ಹುಬ್ಬಳ್ಳಿಯ ಗಾಳಿ ದುರ್ಗಮ್ಮ ದೇವಿ ಜಾತ್ರಾ ಮಹೋತ್ಸವ ಹಾಗೂ ಸಾಮೂಹಿಕ ವಿವಾಹ. ಹುಬ್ಬಳ್ಳಿಯ ಗಬ್ಬೂರದಲ್ಲಿ ಭಕ್ತರ ನಂಬಿಕೆ ಮತ್ತು ಭಾವನೆಗಳ ಸಂಕೇತವಾದ ಹನ್ನೊಂದನೇ ವರ್ಷದ ಗಾಳಿ ದುರ್ಗಮ್ಮ ದೇವಿ ಜಾತ್ರಾ ಮಹೋತ್ಸವ ನಾಳೆ ಅದ್ಧೂರಿಯಾಗಿ ಚಾಲನೆ ಸಿಗಲಿದೆ. ಇನ್ನು ಮುಂಜಾನೆ ಆರು ಗಂಟೆಗೆ ಹೋಮ, ಹವನ, ವಿಶೇಷ ಪೂಜೆ ಮತ್ತು ದೇವಿಯ ಶ್ರೀಗಂಧ ಪುಷ್ಪಾಲಂಕಾರ ನೆರವೇರಿಸಲಾಗಿದ್ದು, ಸಾವಿರಾರು ಭಕ್ತರು ಅಮ್ಮನ ದರ್ಶನಕ್ಕೆ ಆಗಮಿಸುವ ನಿರೀಕ್ಷೆ ಇದೆ. ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಸಹ ಇಲ್ಲಿ ಆಯೋಜಿಸಲಾಗಿದ್ದು, ಅನೇಕರಿಗೆ ನವಜೀವನ ಆರಂಭದ ಪಾವನ ವೇದಿಕೆಯಾಗಲಿದೆ. ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದ್ದು, ಮಹೋತ್ಸವ ಯಶಸ್ವಿಗೊಳಿಸಲು ಸ್ಥಳೀಯರು ಮತ್ತು ಆಯೋಜಕರು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ ಎಂದು ಕಮಿಟಿ ಮೂಲಕ ತಿಳಿಸಿದ್ದಾರೆ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮಸ್ತುತೆ. ಓಂ ದುಂ ದುರ್ಗಾಯ ನಮಃ. ಇವತ್ತು ನಮ್ಮ ಇಲ್ಲಿ ಗಾಳಿ ದುರ್ಗಮ್ಮ ದೇವಿಯ ಒಂದು ಮಹಾತ್ಮೆ ಮತ್ತು ಗಾಳಿ ದುರ್ಗಮ್ಮ ಜಾತ್ರೆ, ಗಾಳಿ ದುರ್ಗಮ್ಮ ಈ ಇಲ್ಲಿ ಮಹಾತ್ಮೆಯ ಬಗ್ಗೆ ಇವತ್ತು ನಾವು ಗಬ್ಬೂರ್ಲಿಂದ ಅಂದ್ರೆ ನಿಂಗಪ್ಪ ಬಡಿಗೇರ್ ಅಂತೇಳಿ ನಾವು ಒಬ್ಬ ಸಮಾಜ ಸೇವಕ. ಈ ದೇವಿಯ ಬಗ್ಗೆ ನಮಗೆ ಹಿರಿಯರು ಮೊದಲಿನಿಂದ ನಾವು ಇಲ್ಲಿ ಸಣ್ಣಂದಿರ್ತ ಇಲ್ಲಿ ಶಾಲಿಗೆ ನಡ್ಕೊತ ಹೋಗಿದ್ದು, ಗಬ್ಬೂರ್ಲಿಂದ ಹುಬ್ಬಳ್ಳಿಗೆ ಶಾಲೆಗೆ ನಡ್ಕೊತ ಹೋಗುವಾಗ ಈ ಗಿಡಕ್ಕೆ ಕುಂತು ನಾವು ಹೋಗಿದ್ವಿ. ಆ ಹೊತ್ನ್ಯಾಗ ಇಲ್ಲಿ ಮಾತಾಡೋದು ಮತ್ತು ಇಲ್ಲಿ ಬರುವಂಥ ಹಿರಿಯರು ಎಲ್ಲರೂ ಬಾಯಲ್ಲಿ ಬರೋದು ವಿಷಯ ಏನಂದ್ರೆ, ಈ ಗಾಳಿ ದುರ್ಗಮ್ಮ ಒಂದು ಮಹಾತ್ಮೆ ಈ ಊರಾಗ ನಡಿಬೇಕಾದ್ರೆ ಕಾರಣ, ಮೂಲ ಕಾರಣ ಏನಂದ್ರೆ, ಹುಬ್ಬಳ್ಳಿ ಒಳಗೆ ಒಬ್ಬರ ದೇಶಪಾಂಡೆ ಅಂತೇಳಿ ಅವ್ರ ಮನೆಯೊಳಗೆ ಈಗ ಈ ಹದಿನೆಂಟು ನಮೂನೆಯ ಸಾಲಿಗ್ರಾಮಗಳದಾವೆ. ಆ ಸಾಲಿಗ್ರಾಮಗಳೊಳಗೆ ಹಾಲು ಸಾಲಿಗ್ರಾಮ, ಸುವರ್ಣ ಸಾಲಿಗ್ರಾಮ ಮತ್ತು ರಕ್ತ ಸಾಲಿಗ್ರಾಮ, ಹಿಂಗೆ ಹದಿನೆಂಟು ನಮೂನೆಯ ಸಾಲಿಗ್ರಾಮಗಳು ಇರ್ತಾವೆ. ಅವಕ್ಕೂ ಶಕ್ತಿ ಅವು ನಡೆಸ್ತಾ ಇರ್ತಾವೆ. ಅದೇ ರೀತಿ ಹುಬ್ಬಳ್ಳಿಯೊಳಗೆ ಒಬ್ಬರ ದೇಶಪಾಂಡೆ ಅಂತೇಳಿ ಅವ್ರ ಮನೆಯೊಳಗೆ ಈ ಕಾಶಿಗೆ ಹೋದಾಗ ಸಾಲಿಗ್ರಾಮ ತೊಗೊಂಬಂದಿದ್ದಾರೆ. ಅದು ಗಂಡಕ್ಕಿ ನದಿ ಅಂಥೇಳಿ ಉತ್ತರ ಭಾರತದೊಳಗೆ ಒಂದು ನದಿ ಒಳಗೆ ಅವು ಸಾಲಿಗ್ರಾಮಗಳು ಸಿಗ್ತಾವೆ. ಆ ನದಿಯೊಳಗೆ ಅವರು ಹಾಲು ಸಾಲಿಗ್ರಾಮ, ಸುವರ್ಣ ಸಾಲಿಗ್ರಾಮ ಅಂತಂದಾಗ ಅದು ಏನಾಗ್ಬಿಟ್ಟೈತಿ, ಅವ್ರಿಗೆ ತಿಳಿಲಾರ್ದನ ರಕ್ತ ಸಾಲಿಗ್ರಾಮವನ್ನು ತೊಗೊಂಬಂದ್ಬಿಟ್ಟಿದ್ದಾರೆ. ತಂದಿಂದ ಅವ್ರಿಗೆ ಮೂರು ತಿಂಗಳು ನಾಲ್ಕು ತಿಂಗ್ಳದೊಳಗೆ ಅವ್ರ ಮನೆಯೊಳಗೆ ಇಲ್ಲ ಬರದ ದುರ್ಘಟನೆಗಳು ನಡ್ಯಾಕತ್ತ ಹೊತ್ನ್ಯಾಗ ಆ ಹೊತ್ನ್ಯಾಗ ಏನಾಗೈತೆ ಅಂದ್ರೆ ಒಬ್ಬ ಹಿರಿಯರನ್ನ ಕೇಳಿದಾರೆ ಅವ್ರು, ಏನು ಹಿಂಗೆ ನಡೀತಾ ಇದೆ ಅಂತೇಳಿ. ನೀವು ಎಲ್ಲಿಯಾದರೂ ಸಾಲಿಗ್ರಾಮ ತಂದಿದ್ದೀರಾ ಅಂತ. ಹೌದು ರೀ, ನಾನು ನೋಡೋಣ ಅಂತೇಳಿ ನೋಡಿದಾಗ ಆ ಸಾಲಿಗ್ರಾಮ ರಕ್ತ ಸಾಲಿಗ್ರಾಮದಿಂದ ಅವರು ಇಲ್ಲ, ಇದನ್ನು ಎಲ್ಲಾರೋ ದೂರ ಮ್ಯಾಗಿ ಊರ ಹೊರಗೆ ಯಾವ್ದಾರ ಗಿಡದ ಬುಡಕಿಟ್ಟು ಬಂದುಬಿಡ್ರಿ, ಇದರ ಮಹಾತ್ಮೆ ಭಾಳ ಮಹಿಮಾ ಭಾಳ ದೊಡ್ಡದಿರ್ತೈತಿ, ಅದಕ್ಕೆ ನಿಮಗೆ ಇದು ಒಂದುಗೂಡೋದಿಲ್ಲ, ನೀವು ಇನ್ನೊಮ್ಮೆ ಹೋದಾಗ ಹಾಲು ಸಾಲಿಗ್ರಾಮ ಅಥವಾ ಸುವರ್ಣ ಸಾಲಿಗ್ರಾಮ, ಶಕ್ತಿ ಸಾಲಿಗ್ರಾಮ ನಿಮ್ಗೆ ಯಾವ್ದು ಅನುಕೂಲಕ್ಕೆ ತೊಗೊಂಬರ್ರಿ, ಆದ್ರೆ ಈ ರಕ್ತ ಸಾಲಿಗ್ರಾಮ ಏನೈತಿ ನಿಮಗೆ ನಡೆಯೋದಿಲ್ಲ ಅಂತ ಹೇಳಿದಾಗ ಈ ಹತ್ತಿ ಕಾಳಿನವರು ಈ ಹತ್ತಿ ಕಾಳಿನವ್ರು ಹೊಲ್ದಾಗ ಒಂದು ಇಲ್ಲಿ ಬೇವಿನ ಗಿಡ ಇತ್ತು. ಆ ಬೇವಿನ ಗಿಡದ ಬುಡದೊಳಗೆ ಒಂದಿಷ್ಟು ಕಲ್ಲಿಟ್ಟು ಅವರು ಪೂಜೆ ಮಾಡ್ತಿದ್ರು. ಆ ಪೂಜೆ ಮಾಡೋ ಹೊತ್ನ್ಯಾಗ ಆ ಈ ರಕ್ತ ಸಾಲಿಗ್ರಾಮವನ್ನು ತಂದು ಇಲ್ಲಿಟ್ಟು ಅವ್ರು ಹೋಗಿದ್ದಾರೆ. ಹೋದ ಹೊತ್ನ್ಯಾಗ ಅದೇನಾಗಿಬಿಟ್ಟೈತೆ ಅಂದ್ರೆ ಅದು ಇಲ್ಲಿ ಅದು ಪೂಜೆ ಇಲ್ಲ ಏನಿಲ್ಲ ಅಂದಾಗನಂದ್ರೆ ಈ ಭಾಗದೊಳಗೆ ಸಾಕಷ್ಟು ಏನಂದ್ರೆ ದುರ್ಘಟನೆಗಳು ನಡ್ಯಕ್ಕೆ ಶುರು ಮಾಡಿದ್ರು. ರೋಡ್ನಾಳಗೆ ಆಕ್ಸಿಡೆಂಟ್ ಆಗಾಕತ್ತು, ಅನೇಕ ಆಗಾಕತ್ತಿಂದ ಇಲ್ಲಿ ಇದನ್ನು ಕೇಳಿಸಿ ನೋಡ್ಲಾಗಿ ಏನು ಇಲ್ಲ, ಇಲ್ಲಿ ಎಲ್ಲೋ ಸಾಲಿಗ್ರಾಮ ಹಾಲು ಇದನ್ನು ರಕ್ತ ಸಾಲಿಗ್ರಾಮ ಇರ್ಬೋದು ಅಂತೇಳಿ ಇದನ್ನು ಮಾಡಿದಾಗ ಈ ದೇವಸ್ಥಾನದೊಳಗೆ ಒಂದು ರಕ್ತ ಸಾಲಿಗ್ರಾಮ ಐತಿ ಅನ್ನೋದು ಕಂಡು ಬಂತು. ಆ ಕಂಡು ಬಂದಾಗ ಇಲ್ಲಿ ಇವರು ಏನು ಹರಣ ಶಿಕಾರಿ ಬಾಂಧವರು ಮತ್ತು ಹಿರಿಯರು ಇಲ್ಲಿ ಬಂದು ಹಗಲೆಲ್ಲ ವರ್ಷಕ್ಕೊಮ್ಮೆ ಬ್ಯಾಟಿ ಮಾಡೋದು ಹೀಗೆಲ್ಲ ನಡೆಯಕತ್ತು. ಆಮ್ಯಾಗ ಈ ಏರಿಯಾದ ಮೊದಲು ಯಾ ಇದಕ್ಕೆ ಬರ್ತಿತ್ತು ಅಂದ್ರೆ ಬಿ ನಾರಾಯಣಪುರ ಅಂತೇಳಿ ಈ ಈಗ ಗಬ್ಬೂರು ಏರಿಯಾಕ್ಕೆ ಬಂದಿದ್ದು. ಆದ್ರೆ ಮೊದಲು ಏನು ಹದಿನೆಂಟನೇ ಶತಮಾನದೊಳಗೆ ಬಿ ನಾರಾಯಣಪುರ ಅಂತ ಒಂದು ಊರಿತ್ತು ಇಲ್ಲಿ. ಇದ್ರ ಹಿಂದೆ ಇನ್ನೊಂದು ರುಕ್ಮನ ದೇವಸ್ಥಾನ ಇದೆ, ಆಮ್ಯಾಗ ಒಂದು ಬಾವಿನಿದೆ ಈಗ ಅದನ್ನು ನೋಡಲಿಕ್ಕಾಗಿ. ಆಮ್ಯಾಗ ಕಾಗದ ಪತ್ರದೊಳಗೂ ಬಿ ನಾರಾಯಣಪುರ ಅಂತಲೇ ಇವತ್ತಿನವರೆಗೂ ಮೆನ್ಷನ್ ಇದೆ. ಆ ಒಂದು ಬಿ ನಾರಾಯಣಪುರ ಏರಿಯಾದಾಗ ಇದು ಬರಾಕತ್ತ ಒಂದು ಏರಿಯಾ ಇದು. ಬಾಂಧವರು, ಈಗ ಏನು ರಕ್ತ ಸಾಲಿಗ್ರಾಮ ಅಂತೇನು ಈ ತನ್ನ ಶಕ್ತಿಯನ್ನು ನಡೆಯಕತ್ತು, ಅವಾಗ ಈ ಅನೇಕ ಜನರು ಇಲ್ಲಿ ತಮ್ಮ ಬೇಡಿಕೆಗಳನ್ನು ಇಲ್ಲಿ ಬಂದು ಕೇಳಿದಾಗ ಅವ್ರ ಬೇಡಿಕೆಗಳು ಈಡೇರಿದವು. ಆ ಬೇಡಿಕೆಗಳು ಈಡೇ ಈಡೇರಿದಾಗ ಈ ರಕ್ತ ಸಾಲಿಗ್ರಾಮ ಅನ್ನೋದೇನೈತಲ್ಲ ಆ ತನ್ನ ಶಕ್ತಿಯನ್ನು ತೋರಿಸ್ಲಿಕ್ಕತ್ತಿ. ಈಗ ಬರ್ಬರ್ತಾ ಸುಮಾರು ಮೊದಲು ಹತ್ತಿ ಕಾಳಿನವ್ರ ನಂತರ ಈಗ ಈ ಹರ್ಲಾಪುರವ್ರು ಏನು ಈ ದೇವಸ್ಥಾನ ಬಗ್ಗೆ ನಡ್ಸಾಕತ್ರು, ಭಾಳ ಅಂದ್ರೆ ಭಾಳ ಭಕ್ತರು ಈ ದೇವಸ್ಥಾನಕ್ಕೆ ನಡ್ಕೊತಿದ್ದಾರೆ. ಈ ಈ ಗಾಳಿ ದುರ್ಗಮ್ಮ ಗಾಳಿ ದುರ್ಗಮ್ಮ ಅಂತ ಯಾಕೆ ಹೆಸರು ಬಂತಂದ್ರೆ ಇಲ್ಲಿ ಭಾಳ ಆಕ್ಸಿಡೆಂಟ್ ಆಗೋದು, ದುರ್ಘಟನೆಗಳ ನಡೆಯಕತ್ತೊಂದು. ಹಿಂದೆ ಏನಂತಿದ್ರು, ಏನಾದರೂ ಗಾಳಿ ಆಗೈತೋ ಹೆಂಗೋ, ಆ ಏರಿಯಾದಾಗ ಗಾಳಿ ಶಕ್ತಿ ಇದೆ ಏನೋ ಅಂತೇಳಿ ಅಂದಾಗನ ಈ ದೇವಸ್ಥಾನಕ್ಕೆ ಗಾಳಿ ದುರ್ಗಮ್ಮ ಅಂತಲೇ ಹೆಸರಿಟ್ಟು ಅವರು ತಮ್ಮ ಪೂಜೆ ಪುನಸ್ಕಾರ ಭಕ್ತಿಯನ್ನು ನೆರವೇರಿಸ್ಕೊಂತ ಬಂದಾಗ ಇವತ್ತು ಇದು ಈ ಒಂದು ದೊಡ್ಡ ಮಟ್ಟಕ್ಕೆ ಏನು ಹರ್ಲಾಪುರ ಹಿರಿಯರು ನಡ್ಸ್ಕೊಂತ ಬಂದಿದ್ದಾರೆ. ಈಗ ವರ್ಷ ವರ್ಷ ಈ ಭಕ್ತರು ಇದಕ್ಕೆ ಹೆಚ್ಚಾಗ್ತಾ ಇದ್ದಾರೆ. ಮತ್ತು ಈ ದೇವಸ್ಥಾನದೊಳಗೆ ಯಾರು ತಮ್ಮ ಕೋರಿಕೆಗಳನ್ನು ಬೇಡಿಕೆಗಳನ್ನು ಕೇಳ್ಕೊತಾರೆ ಅವು ಈಡೇರ್ತಾವೆ ಇವತ್ತಿನವರೆಗೂ. ಅದೇ ರೀತಿ ಈಗ ಇದೇ ಏನು ಗಾಳಿ ದುರ್ಗಮ್ಮನ ಒಂದು ಏನು ಮಹಿಮೆ ಐತಿ, ಚರಿತ್ರೆ ಐತಿ, ಅದನ್ನು ಈಗ ನಾವು ಈ ಗಾಳಿ ದುರ್ಗಮ್ಮ ಚರಿತ್ರೆಯ ಒಂದು ಬುಕ್ ಇವತ್ತು ಮೊನ್ನೆಯ ಒಂದು ಮಹಾನವಮಿಯಿಂದ ಚಾಲೂ ಮಾಡಿದ್ದೀವಿ. ಆ ಬುಕ್ಕು ಸುಮಾರು ಇನ್ನೊಂದು ವರ್ಷ ಒಪ್ಪತ್ತಿನೊಳಗೆ, ಯಾಕಂದ್ರೆ ಇನ್ನೂ ಅನೇಕ ಇಲ್ಲಿ ವಿಷಯಗಳದಾವು, ಅವನು ಒಂದುಗೂಡಿಸ್ಕೊಂಡು ಆಮ್ಯಾಗ ಹರಣ್ ಶಿಕಾರಿ ಹಿರಿಯರಿಗೆ ಹೋಗಿ ಭೇಟಿ ಆಗ್ಬೇಕಾಗಿದೆ. ಆ ಹರಣ್ ಶಿಕಾರಿ ಎಷ್ಟು ವರ್ಷದಿಂದ ಇಲ್ಲಿ ಬೆ ಇದನ್ನು ಮಾಡ್ಕೊಂಡಿದ್ದಾರೆ, ನಡ್ಕೊಂಡಿದ್ದಾರೆ, ಅವ್ರಿಗೇನು ಅನುಕೂಲ ಆಗ್ಯಾವು.
Bureau report, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.